ಆಗ್ತಾ ಇದೆ ಅಂತೇಳಿ ಈಗ ಚರ್ಚೆ ಶುರುವಾಗಿದೆ ಸರ್.
ಸಚಿವರು, ಶಾಸಕರ ಫೋನ್ ಕದ್ದಾಲಿಕೆ ಅಂತ.
ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಅಂತ, ನಿಮ್ ಗಮನಕ್ಕೂ ಬಂದಿದೆ ಅಂತ.
ಸರ್, ನಿನ್ನೆ DCM ಖಾಸಗಿ ಚಾನೆಲ್ ಒಂದು ಕೇಳಿದ್ದಾರೆ ಸರ್, ಸಂವಿಧಾನ ಬದಲಾವಣೆ ಆಗಬೇಕು ಅನ್ನೋಂಥ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ನಾನು ನೋಡಲಿಲ್ಲ. ಎಲ್ಲೂ ನ್ಯೂಸಲ್ಲೆಲ್ಲೂ ಬಂದಂಗಿಲ್ಲ. ಬಂದಿದ್ಯಾ?
ಇಲ್ಲ ಸರ್, ಬರುತ್ತೆ.
As for reservation to the minority,
ಬರಕ್ ಮುಂಚೆನೆ ನೀವು ಪ್ರಶ್ನೆ ಕೇಳ್ಬೇಕು.
ಬಿಜೆಪಿ ಟ್ವೀಟ್ ಮಾಡಿದೆ ಸರ್.
sir, BJP says that
BJP tweet ಮಾಡಿದೆ.
sir,
ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ನನ್ನ ಇಲಾಖೆಯ ವಿಚಾರದಲ್ಲಿದ್ದರೆ ಕೇಳಿ. I am not a government spokesman to answer every other question.
ಸರಿ,
ಗೊತ್ತಾಯ್ತಾ? ನಮ್ಮ ಇಲಾಖೆ ವಿಚಾರದ್ದು ಕೇಳಿ ಅಥವಾ ಬೇರೆ ಏನಾದರೂ ಕೂಡ ರಾಜಕೀಯ ವಿಚಾರದಲ್ಲಿ ಆದರೂ ನನಗೆ ಉತ್ತರ ಕೊಡೋದಕ್ಕೆ ಅವಕಾಶ ಇದ್ದರೆ ಕೊಡ್ತೀನಿ.
ಸರ್, ಕದ್ದಾಲಿಕೆ ಬಗ್ಗೆ ಗಮನಕ್ಕೆ ಬಂದಿಲ್ವಾ ಸರ್ ನಿಮ್ಗೆ?
ಸರ್, ಈಗ ಫೋನ್ ಕದ್ದಾಲಿಕೆ ಸಚಿವರು ಮತ್ತು ಶಾಸಕರದು ಕದ್ದಾಲಿಕೆ ಆಗ್ತಿದೆ ಅಂತ.
ಕದ್ದಾಲಿಕೆ ಬಗ್ಗೆ
ಗೊತ್ತಿಲ್ಲ ನನಗೆ.
ಇಲ್ಲಿ ತನಕ ಯಾರು ಏನು ದೂರು ಆ ಥರದ್ದೇನು ಕೊಟ್ಟಿಲ್ಲ.
ಯಾಕಂದ್ರೆ ಕೆಲವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ, ನಿನ್ನೆ ಖರ್ಗೆ ಅವ್ರ ಜೊತೆ ಕೂಡ ಚರ್ಚೆ ಆಗಿದೆ ಅಂತ.
ಯಾರೂ ದೂರು ಕೊಟ್ಟಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾರೂ ದೂರು ಕೊಟ್ಟಿಲ್ಲ. ದೂರು ಬಂದರೆ ಅದಕ್ಕೇನು ಕ್ರಮ ತಗೋಬೇಕು ಅದು ತಗೊಳ್ತಾರೆ.
ಸಚಿವರು, ಶಾಸಕರ ಫೋನ್ ಕದ್ದಾಲಿಕೆ ಅಂತ.
ಚರ್ಚೆ ಶುರುವಾಗಿದೆ ಸರ್. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಅಂತ, ನಿಮ್ ಗಮನಕ್ಕೂ ಬಂದಿದೆ ಅಂತ.
ಸರ್, ನಿನ್ನೆ DCM ಖಾಸಗಿ ಚಾನೆಲ್ ಒಂದು ಕೇಳಿದ್ದಾರೆ ಸರ್, ಸಂವಿಧಾನ ಬದಲಾವಣೆ ಆಗಬೇಕು ಅನ್ನೋಂಥ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ನಾನು ನೋಡಲಿಲ್ಲ. ಎಲ್ಲೂ ನ್ಯೂಸಲ್ಲೆಲ್ಲೂ ಬಂದಂಗಿಲ್ಲ. ಬಂದಿದ್ಯಾ?
ಇಲ್ಲ ಸರ್, ಬರುತ್ತೆ.
as for reservation to the minority,
ಬರಕ್ ಮುಂಚೆನೆ ನೀವು ಪ್ರಶ್ನೆ ಕೇಳ್ಬೇಕು.
ಬಿಜೆಪಿ ಟ್ವೀಟ್ ಮಾಡಿದೆ ಸರ್.
sir, BJP says that
BJP tweet ಮಾಡಿದೆ.
sir,
ಮೀಸಲಾತಿ.
ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ನನ್ನ ಇಲಾಖೆಯ ವಿಚಾರದಲ್ಲಿದ್ದರೆ ಕೇಳಿ. I am not a government spokesman to answer every other question.
ಸರಿ
ಗೊತ್ತಾಯ್ತಾ? ನಮ್ಮ ಇಲಾಖೆ ವಿಚಾರದ್ದು ಕೇಳಿ ಅಥವಾ ಬೇರೆ ಏನಾದರೂ ಕೂಡ ರಾಜಕೀಯ ವಿಚಾರದಲ್ಲಿ ಆದರೂ ನನಗೆ ಉತ್ತರ ಕೊಡೋದಕ್ಕೆ ಅವಕಾಶ ಇದ್ದರೆ ಕೊಡ್ತೀನಿ.
ಸರ್, ಕದ್ದಾಲಿಕೆ ಬಗ್ಗೆ ಗಮನಕ್ಕೆ ಬಂದಿಲ್ವಾ ಸರ್ ನಿಮ್ಗೆ?
ಸರ್, ಈಗ ಫೋನ್ ಕದ್ದಾಲಿಕೆ ಸಚಿವರು ಮತ್ತು ಶಾಸಕರದು ಕದ್ದಾಲಿಕೆ ಆಗ್ತಿದೆ ಅಂತ.
ಕದ್ದಾಲಿಕೆ ಬಗ್ಗೆ
ಗೊತ್ತಿಲ್ಲ ನನಗೆ.
ಇಲ್ಲಿ ತನಕ ಯಾರು ಏನು ದೂರು ಆ ಥರದ್ದೇನು ಕೊಟ್ಟಿಲ್ಲ.
ಯಾಕಂದ್ರೆ ಕೆಲವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ, ನಿನ್ನೆ ಖರ್ಗೆ ಅವ್ರ ಜೊತೆ ಕೂಡ ಚರ್ಚೆ ಆಗಿದೆ ಅಂತ.
ಯಾರೂ ದೂರು ಕೊಟ್ಟಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾರೂ ದೂರು ಕೊಟ್ಟಿಲ್ಲ. ದೂರು ಬಂದರೆ ಅದಕ್ಕೇನು ಕ್ರಮ ತಗೋಬೇಕು ಅದು ತಗೊಳ್ತಾರೆ. Thank you.
ಸಚಿವರು, ಶಾಸಕರ ಫೋನ್ ಕದ್ದಾಲಿಕೆ ಅಂತ.
ಚರ್ಚೆ ಶುರುವಾಗಿದೆ ಸರ್. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಅಂತ, ನಿಮ್ ಗಮನಕ್ಕೂ ಬಂದಿದೆ ಅಂತ.
ಸರ್, ನಿನ್ನೆ DCM ಖಾಸಗಿ ಚಾನೆಲ್ ಒಂದು ಕೇಳಿದ್ದಾರೆ ಸರ್, ಸಂವಿಧಾನ ಬದಲಾವಣೆ ಆಗಬೇಕು ಅನ್ನೋಂಥ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ನಾನು ನೋಡಲಿಲ್ಲ. ಎಲ್ಲೂ ನ್ಯೂಸಲ್ಲೆಲ್ಲೂ ಬಂದಂಗಿಲ್ಲ. ಬಂದಿದ್ಯಾ?
ಇಲ್ಲ ಸರ್, ಬರುತ್ತೆ.
as for reservation to the minority,
ಬರಕ್ ಮುಂಚೆನೆ ನೀವು ಪ್ರಶ್ನೆ ಕೇಳ್ಬೇಕು.
ಬಿಜೆಪಿ ಟ್ವೀಟ್ ಮಾಡಿದೆ sir.
sir, BJP says that.
BJP tweet ಮಾಡಿದೆ.
Sir,
ಮೀಸಲಾತಿ.
ಯಾವುದಾದ್ರೂ ಸ್ಪೆಸಿಫಿಕ್ ಆಗಿ ನನ್ನ ಇಲಾಖೆಯ ವಿಚಾರದಲ್ಲಿದ್ದರೆ ಕೇಳಿ. I am not a government spokesman to answer every other question.
ಸರಿ
ಗೊತ್ತಾಯ್ತಾ? ನಮ್ಮ ಇಲಾಖೆ ವಿಚಾರದ್ದು ಕೇಳಿ ಅಥವಾ ಬೇರೆ ಏನಾದರೂ ಕೂಡ ರಾಜಕೀಯ ವಿಚಾರದಲ್ಲಿ ಆದರೂ ನನಗೆ ಉತ್ತರ ಕೊಡೋದಕ್ಕೆ ಅವಕಾಶ ಇದ್ದರೆ ಕೊಡ್ತೀನಿ.
ಸರ್, ಕದ್ದಾಲಿಕೆ ಬಗ್ಗೆ ಗಮನಕ್ಕೆ ಬಂದಿಲ್ವಾ ಸರ್ ನಿಮ್ಗೆ?
ಸರ್, ಈಗ ಫೋನ್ ಕದ್ದಾಲಿಕೆ ಸಚಿವರು ಮತ್ತು ಶಾಸಕರದು ಕದ್ದಾಲಿಕೆ ಆಗ್ತಿದೆ ಅಂತ.
ಕದ್ದಾಲಿಕೆ ಬಗ್ಗೆ
ಗೊತ್ತಿಲ್ಲ ನನಗೆ.
ಇಲ್ಲಿ ತನಕ ಯಾರು ಏನು ದೂರು ಆ ಥರದ್ದೇನು ಕೊಟ್ಟಿಲ್ಲ.
ಯಾಕಂದ್ರೆ ಕೆಲವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ, ನಿನ್ನೆ ಖರ್ಗೆ ಅವ್ರ ಜೊತೆ ಕೂಡ ಚರ್ಚೆ ಆಗಿದೆ ಅಂತ.
ಯಾರೂ ದೂರು ಕೊಟ್ಟಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾರೂ ದೂರು ಕೊಟ್ಟಿಲ್ಲ. ದೂರು ಬಂದರೆ ಅದಕ್ಕೇನು ಕ್ರಮ ತಗೋಬೇಕು ಅದು ತಗೊಳ್ತಾರೆ.